ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಜೀವನದ ಮೂರನೆಯ ಒಂದು ಭಾಗವನ್ನು ನಾವು ನಿದ್ರೆಯಲ್ಲೇ ಕಳೆಯುತ್ತೇವೆ. ಆ ಸಮಯದಲ್ಲಿ ಕನಸುಗಳು ನಮ್ಮ ಬಳಿ ಬರುತ್ತವೆ. ಕೆಲವೆಂದರೆ ಸುಂದರ, ಕೆಲವೆಂದರೆ ಭಯಾನಕ, ಮತ್ತೆ ಕೆಲವೆಂದರೆ ತುಂಬ ಗೂಢ. ಆದರೆ ಪ್ರಶ್ನೆ ಏನು ಗೊತ್ತಾ? ಕನಸುಗಳು ನಮಗೆ ಯಾಕೆ ಬರುತ್ತವೆ? ಇಂದು ನಾವು ವೈಜ್ಞಾನಿಕ ಮತ್ತು ಹಿಂದೂ ಪುರಾಣದ ದೃಷ್ಟಿಕೋನಗಳಿಂದ ಕನಸುಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ವಿಜ್ಞಾನದ ಪ್ರಕಾರ ಕನಸುಗಳು ನಮ್ಮ ಮೆದುಳಿನ ಚಟುವಟಿಕೆಯ ಒಂದು ಭಾಗ. ನಿದ್ರೆಯ ಸಮಯದಲ್ಲಿ, ವಿಶೇಷವಾಗಿ ಆರ್ಇಎಂ ಸ್ಲೀಪ್ ಹಂತದಲ್ಲಿ, ಮೆದುಳು ನಮ್ಮ ದಿನಚರಿಯ ಘಟನೆಗಳನ್ನು, ಆಲೋಚನೆಗಳನ್ನು ಮತ್ತು ಭಾವನೆಗಳನ್ನು ಪ್ರಕ್ರಿಯೆಗೊಳಿಸುತ್ತದೆ. ಈ ಪ್ರಕ್ರಿಯೆಯ ಫಲವೇ ಕನಸು. ಅಂದರೆ ಕನಸುಗಳು ನಮ್ಮ ಅಜ್ಞಾನ ಮನಸ್ಸಿನ ಕನ್ನಡಿಯಂತಿವೆ. ಹಿಂದೂ ಧರ್ಮದಲ್ಲಿ ಕನಸುಗಳಿಗೆ ವಿಶೇಷ ಮಹತ್ವವಿದೆ. ಅವು ದೇವರ ಸಂದೇಶವಾಗಿರಬಹುದು, ಪಿತೃಗಳ ಸೂಚನೆಯಾಗಿರಬಹುದು ಅಥವಾ ಭವಿಷ್ಯದ ಸೂಚನೆಯಾಗಿರಬಹುದು. ಶಾಸ್ತ್ರಗಳಲ್ಲಿ ಕನಸುಗಳನ್ನು ಮೂರು ಪ್ರಕಾರಗಳಲ್ಲಿ ವಿಂಗಡಿಸಲಾಗಿದೆ: ದೈವಿಕ ಸ್ವಪ್ನ, ಅಸುರಿಕ ಸ್ವಪ್ನ ಮತ್ತು ಮಾನಸಿಕ ಸ್ವಪ್ನ. ದೈವಿಕ ಸ್ವಪ್ನ ದೇವರಿಂದ ಬರುವ ಶುಭ ಸಂದೇಶ. ಅಸುರಿಕ ಸ್ವಪ್ನ ಅಶುಭ ಅಥವಾ ಅಶಾಂತಿಯ ಸೂಚನೆ. ಮಾನಸಿಕ ಸ್ವಪ್ನ ನಮ್ಮ ಆಲೋಚನೆಗಳು ಮತ್ತು ದಿನನಿತ್ಯದ ಅನುಭವಗಳಿಂದ ಸೃಷ್ಟಿಯಾಗುವ ಕನಸು. ಪುರಾಣಗಳಲ್ಲಿ ಕನಸುಗಳ ಮಹತ್ವವನ್ನು ಹಲವು ಕಡೆ ಉಲ್ಲೇಖಿಸಲಾಗಿದೆ. ಗರುಡ ಪುರಾಣದಲ್ಲಿ ಕನಸುಗಳ ಶುಭ ಅಶುಭ ಅರ್ಥಗಳನ್ನು ವಿವರಿಸಲಾಗಿದೆ. ಹಾಲು, ಹೂವು, ಆನೆ, ದೇವಾಲಯ ಕಂಡರೆ ಅದು ಶುಭದ ಸಂಕೇತ ಎಂದು ಹೇಳಲಾಗಿದೆ. ಅಥರ್ವವೇದದಲ್ಲಿ ಕೆಟ್ಟ ಕನಸುಗಳಿಂದ ಮುಕ್ತಿ ಪಡೆಯಲು ಮಂತ್ರಗಳ ಉಲ್ಲೇಖವಿದೆ. ರಾಮಾಯಣದಲ್ಲಿ ದಶರಥನು ಅಶುಭ ಕನಸು ಕಂಡಿದ್ದಾನೆ. ಮಹಾಭಾರತದಲ್ಲಿ ಅಶ್ವತ್ಥಾಮನ ತಾಯಿ ಕುಂತಿದೇವಿ ಮುಂತಾದವರು ಕನಸುಗಳ ಮೂಲಕ ಭವಿಷ್ಯದ ಘಟನೆಗಳನ್ನು ತಿಳಿದುಕೊಂಡಿದ್ದಾರೆ. ವೈಜ್ಞಾನಿಕವಾಗಿ ಕನಸುಗಳು ಮನಸ್ಸಿನ ಪ್ರತಿಬಿಂಬ. ಪುರಾಣದ ದೃಷ್ಟಿಯಲ್ಲಿ ಅವು ದೇವರ ಸಂದೇಶ ಅಥವಾ ಆಧ್ಯಾತ್ಮಿಕ ಸೂಚನೆ. ಹೀಗಾಗಿ ಕನಸುಗಳನ್ನು ಗಂಭೀರವಾಗಿ ಪರಿಗಣಿಸಬಹುದು, ಆದರೆ ಭಯಪಡುವ ಅಗತ್ಯವಿಲ್ಲ. ಕನಸು ನಿಜ ಜೀವನವಲ್ಲ, ಅದು ನಮ್ಮ ಆಳ ಮನಸ್ಸಿನ ಪ್ರತಿಬಿಂಬ ಮಾತ್ರ. ನೀವು ಯಾವ ರೀತಿಯ ಕನಸುಗಳನ್ನು ಹೆಚ್ಚು ಕಾಣುತ್ತೀರಿ? ಕಾಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.